ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಉದರ್ ಬದ್ನಿಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ಮಾಡಿ ತೋರಿಸ್ತೀನಿ. ಇದು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ ಮತ್ತು ಇಡ್ಲಿ ದೋಸೆಗೆ ಸೂಪರ್ ಆಗಿರುತ್ತೆ. ಬನ್ನಿ ನೋಡ್ಕೊಣ ಯಾವ ರೀತಿ ಮಾಡೋದಂತ. ಇಲ್ಲಿ ನಾನು ಒಂದು ಫೋರ್ ಹಂಡ್ರೆಡ್ ಗ್ರಾಮಷ್ಟು ಬದನೆಕಾಯನ್ನು ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡಿನಿ. ಈ ಮೇಲ್ಗಡೆ ಇರುವ ಬದನೆಕಾಯಿ ತುಂಬಾನು ನೀಟಾಗಿ ರಿಮೂವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಕಟ್ ಮಾಡಿದ ತಕ್ಷಣ ಸ್ವಲ್ಪ ಕಪ್ಪಾಗುತ್ತೆ. ಸೊ ಅದಕ್ಕೆ ಒಂದು ನೀರಲ್ಲಿ ಹಾಕಿ ಈ ಥರ ಕಟ್ ಮಾಡಿರೋ ಪೀಸನ್ನು ಹಾಕಬೇಕು ನೀರಲ್ಲಿ. ಒಬ್ಬೊಬ್ಬರು ಈ ನೀರಿಗೆ ಉಪ್ಪು ಅಥವಾ ಅರಿಶಿನ ಬೆರೆಸ್ತಾರೆ, ಆದರೆ ನಾನಿಲ್ಲಿ ಜಸ್ಟ್ ನೀರು ಹಾಕಿರೋದು. ನೀರು ಹಾಕಿದರೆ ಸಾಕು, ಅದೇನು ಕಪ್ಪಾಗೋದಿಲ್ಲ. ಈಗ ಒಂದು ಕಡೆಯಲ್ಲಿ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಇಂಗು ಮತ್ತು ಕರಿಬೇವು ಹಾಕ್ತಿದ್ದೀನಿ. ಕರಿಬೇವೆಲ್ಲ ಚಟಪಟ ಅಂತ ಇದೆ. ಈಗ ನಾನು ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸರನ್ನು ಈ ರೀತಿ ಜಜ್ಜಿ ಮಾ ಹಾಕಿ ಜಜ್ಜಿ ಹಾಕ್ತಾಯಿರೋದು. ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಬೇಕು. ಈಗ ಆಗಲೇ ಕಟ್ ಮಾಡಿಟ್ಟಿರುವ ಬದನೆಕಾಯಿ ಹೋಳನ್ನು ಈ ರೀತಿ ಹಾಕ್ತಿದ್ದೀನಿ. ನೀರಿಂದ ಸಪ್ರೇಟ್ ಮಾಡಿ ಈ ರೀತಿ ಹೋಳು ಅಷ್ಟು ಮಾತ್ರ ಹಾಕಬೇಕು. ಈ ಬದನೆಕಾಯಿ ಹೋಳನ್ನು ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಮ್ಮೂರ ಸೈಡಲ್ಲಿ ಕಮ್ಮಿ ಟೈಮಲ್ಲಿ ದಿಢೀರಾಗಿ ಯಾವುದಾದ್ರೂ ಪಲ್ಯ ರೆಡಿ ಮಾಡ್ಕೋಬೇಕಂದ್ರೆ ಇದೇ ಪಲ್ಯ ಮಾಡ್ತಾರೆ. ತುಂಬಾ ಕಮ್ಮಿ ಟೈಮಲ್ಲಿ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಒಂದೂವರೆ ಚಮಚ ಖಾರದ ಪುಡಿ ಹಾಕ್ತಿದ್ದೀನಿ. ಖಾರ ನಿಮಗೆ ಜಾಸ್ತಿ ಇಷ್ಟ ಅಂದರೆ ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಧನಿಯಾ ಪೌಡರ್ ಹಾಕ್ತಾ ಇರೋದು, ಒಂದು ನಾಲ್ಕೈದು ಚಮಚ ಒಣ ಕೊಬ್ಬರಿ ಪೌಡರ್ ಹಾಕ್ತಾ ಇರೋದು. ಈಗ ನಾನು ಹುರಿದಿರುವ ಶೇಂಗಾ ಪೌಡರ್ ಹಾಕ್ತಿದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಚಮಚ ಶೇಂಗಾ ಪೌಡರ್ ಹಾಕಬೇಕು. ಈ ರೀತಿ ಪುಡಿನ ನೀವು ಮಾಡಿಟ್ಕೊಂಡ್ಬಿಟ್ರೆ ಮತ್ತೆ ಯಾವಾಗ ಬೇಕಾದರೂ ಈ ರೀತಿ ಉದುರು ತರಕಾರಿ ಪಲ್ಯನ ನೀವು ಮಾಡ್ಕೋಬಹುದು. ಈಗ ಸ್ವಲ್ಪ ನೀರು ಹಾಕಿ ಬದನೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಅರ್ಧ ಬಟ್ಲು ನೀರು ಹಾಕಿರೋದು, ಜಾಸ್ತಿ ನೀರು ಹಾಕೋಬಾರ್ದು, ಬದನೆಕಾಯಿ ಬೇಗನೆ ಬೇಯುತ್ತೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಂಡು ಎರಡರಿಂದ ಮೂರು ನಿಮಿಷ ಬದನೆಕಾಯಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಬಿಟ್ಟಾದಮೇಲೆ ಬದನೆಕಾಯಿ ಬೇಯ್ದಿದೆ ಅಂತ ಚೆಕ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಸ್ಪೂನ್ನಿಂದ ಪ್ರೆಸ್ ಮಾಡಿ ನೋಡಿ, ಬದನೆಕಾಯಿ ಬೇಯ್ದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಗ್ರೇವಿ ರೆಡಿಯಾಗಿದೆ. ಈ ಪಲ್ಯ ಚಪಾತಿ, ರೋಟಿ ಮತ್ತು ಬಿಸಿ ಬಿಸಿ ಅನ್ನ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ಪಲ್ಯ ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ ಮತ್ತು ದೋಸೆ, ಇಡ್ಲಿಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching.